ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, KCET 2025 application ಫಾರಮನ್ನು ಅಪ್ಲೈ ಮಾಡೋದು ಹೇಗೆ? ಈ ವರ್ಷ ಯಾವ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡೋ ಹಾಗಿಲ್ಲ. ಓನ್ಲಿ ಸಿಗ್ನೇಚರ್ ಹಾಗೆ ನಿಮ್ಮ ಫೋಟೋ ಮಾತ್ರ ಅಪ್ಲೋಡ್ ಮಾಡಬೇಕು. ಅದು 5 KB ಒಳಗಡೆ ಇರಬೇಕು. ಹಾಗೆ ಮಧ್ಯವರ್ತಿಗಳ ಅವಕಾಶ ನೀವು ಮಾಡ್ಕೋಬಾರ್ದು. ಮಧ್ಯವರ್ತಿಗಳಿಂದ ಯಾವುದೇ ರೀತಿ ಸಹಾಯನ ಪಡೆಯಬಾರದು. Rural certificate, income certificate, caste certificate ಇದರ ಬಗ್ಗೆ ಎಲ್ಲಿ ಯಾವ ರೀತಿ ಡಾಕ್ಯುಮೆಂಟ್ಸ್ಗಳನ್ನ ನೀವು ಸಲ್ಲಿಸಬೇಕು ಅಂತ ಹೇಳಿ ಈಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಡೈರೆಕ್ಟರ್ ಆದ ಪ್ರಸನ್ನ ಕುಮಾರ್ರವರು ಮಾತಾಡ್ತಾರೆ. ಅಪ್ಲಿಕೇಶನ್ನ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನೆಕ್ಸ್ಟು ಅಪ್ಲಿಕೇಶನ್ನ ಅಪ್ಲೈ ಮಾಡಿ.
ನಮಸ್ಕಾರ, ನಾನು ಪ್ರಸನ್ನ, ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ. ತಮ್ಗೆಲ್ಲರಿಗೂ ಗೊತ್ತಿರುವಂತೆ 2025ನೇ ಸಾಲಿನ ಸಾಮಾನ್ಯ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನ ಆಹ್ವಾನ ಮಾಡಿದೀವಿ. ತಮ್ಗೆಲ್ಲ ಗೊತ್ತಿರುವಂತೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಈ ಹಿಂದಿನ ವರ್ಷಗಳಲ್ಲಿ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಸಾಕಷ್ಟು ತಪ್ಪುಗಳನ್ನ ಮಾಡಿದ್ದರ ಪರಿಣಾಮವಾಗಿ ಅವರು ಸೀಟು ಹಂಚಿಕೆ ಸಂದರ್ಭದಲ್ಲಿ ತುಂಬಾ ಸಮಸ್ಯೆಗಳನ್ನ ಎದುರಿಸಿದ್ದಾರೆ. ಹಾಗಾಗಿ ನಾವು ಈ ಬಾರಿ ಸಾಕಷ್ಟು ಸರಳೀಕರಣವನ್ನ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಮಾಡಿದೀವಿ. ವಿದ್ಯಾರ್ಥಿಗಳು, ಪೋಷಕರು ವಿಶೇಷವಾಗಿ ಗಮನಿಸಬೇಕಾದಂಥದ್ದನ್ನ ನಾನು ತಮ್ಗೆ ಹೇಳುವಂಥದ್ದಾದ್ರೆ, ನಾವು ಈ ಬಾರಿ AI based application ಅನ್ನ ನಾವು ಮಾಡಿದೀವಿ. ತಮ್ಗೆಲ್ಲ ಗೊತ್ತಿರುವಂತೆ ಈ ಹಿಂದೆ ತಾವೆಲ್ಲ ಸೈಬರ್ ಸೆಂಟರ್ಗಳು ಬೇರೆ ಬೇರೆಯವರಿಗೆ ತಮ್ಮ ಎಲ್ಲ ಕ್ರೆಡೆನ್ಷಿಯಲ್ ದಾಖಲೆಗಳನ್ನ ಕೊಟ್ಬಿಡ್ತಿದ್ರಿ. ಅದರಿಂದ ಕೆಲವೊಮ್ಮೆ ತಮ್ಗೆ ಸಹಾಯ ಆಗಿದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಕೆಲವೊಮ್ಮೆ ಅದ್ರದ್ದು ಮಿಸ್ಯೂಸ್ ಸಹ ಆಗಿದೆ, ಅದರ ದುರುಪಯೋಗ ಸಹ ಆಗಿದೆ. ಆದ್ರಿಂದ ಈ ಬಾರಿ ನಾವು ಒಂದು ಅಪ್ಲಿಕೇಶನ್ಗೆ ಒಂದು ಮೊಬೈಲ್ ನಂಬರಿಗೆ OTP ಬರುವಂತದ್ದು ಹಾಗೂ ಪ್ರತಿ ಹಂತದಲ್ಲಿ ತಾವು ಲಾಗಿನ್ ಆಗ್ಬೇಕು ಅಂತಂದ್ರೆ OTP ಸ್ವೀಕರಿಸಿ OTP entry ಮಾಡಿದ್ರೆ ಸಹ ಮಾತ್ರ ಲಾಗಿನ್ ಆಗುತ್ತೆ. ಕಳೆದ ಬಾರಿ, ಅದರ ಹಿಂದಿನ ಬಾರಿ ಎಲ್ಲ ತಾವು ದಾಖಲೆಗಳನ್ನ ಅಪ್ಲೋಡ್ ಮಾಡುವಂತದ್ದು ಗೊಂದಲ ಆಗಿತ್ತು. ಅದನ್ನು ನಾವು ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಮಿಸ್ಟೇಕ್ ಆಗಿ ಕೆಲವು ರಿಸರ್ವೇಶನ್ ತಮ್ಗೆ ತಪ್ಪೋಗಿತ್ತು ಅನ್ನುವ ಹಿನ್ನೆಲೆಯಲ್ಲಿ ಈ ಬಾರಿ ನಾವು ಕೇವಲ ತಮ್ಮ ಫೋಟೋ ಮತ್ತೆ ಸಿಗ್ನೇಚರ್ ಮಾತ್ರ ಅಪ್ಲೋಡ್ ಮಾಡೋದಕ್ಕೆ ಹೇಳಿದೀವಿ. ಉಳಿದಂತ ಎಲ್ಲ ಯಾವುದೇ ದಾಖಲೆಗಳನ್ನ ತಾವು ತಮ್ಮ ಅರ್ಜಿಯೊಂದಿಗೆ ಅಪ್ಲೋಡ್ ಮಾಡುವಂತಹ ಅಗತ್ಯವಿಲ್ಲ. ತಾವು ಮತ್ತೆ ಏನ್ ಮಾಡ್ಬೇಕಂತಂದ್ರೆ, ತಾವು ಯಾವ್ಯಾವ್ದು ರಿಸರ್ವೇಶನ್ ಇದೆ, ಕನ್ನಡ ಮೀಡಿಯಮ್ಮು, ರೂರಲ್ಲು, ತಮ್ಮ ಜಾತಿಗೆ ಸಂಬಂಧಪಟ್ಟಂತದ್ದು, 371J, NCC, sports, ಯಾವ್ದು ರಿಸರ್ವೇಶನ್ ಇತ್ತು ಅಂತಂದ್ರೆ ತಾವು ದಯಮಾಡಿ ಕ್ಲೈಮ್ ಮಾಡಿ. ಮತ್ತೆ ತಾವು ತಾವು ಓದ್ತಾ ಇರುವಂತಹ ಕಾಲೇಜಿನ ಪ್ರಾಚಾರ್ಯರ ಬಳಿ ಹೋಗಿ ಆ ಮೂಲ ದಾಖಲೆಗಳನ್ನ ತೋರಿಸಿದ್ರೆ ಅವರು ಅದನ್ನ ವೆರಿಫೈ ಮಾಡಿ, ಪ್ರಾಧಿಕಾರದ ಲಾಗಿನ್ ಕೊಟ್ಟಿದೀವಿ ನಾವು ಪ್ರಾಚಾರ್ಯರಿಗೆ, ಅವರು ಲಾಗಿನ್ ಅಲ್ಲಿ ಹೋಗಿ ಅದನ್ನ ಅಪ್ರೂವ್ ಮಾಡ್ತಾರೆ. ಇದರಿಂದ ಏನು ತಮ್ಗೆ ಸಹಾಯ ಆಗುತ್ತೆ ಅಂತಂದ್ರೆ, ತಾವು ಏನಾದ್ರೂ ತಪ್ಪುಗಳಾಗಿತ್ತು ಅಂತಂದ್ರೆ ತಾವು ಅಲ್ಲಿಯೇ ತಮ್ಮ ಕಾಲೇಜ್ ಹಂತದಲ್ಲೇ ಸರಿ ಮಾಡಿಸ್ಕೊಳ್ಳುವಂಥದ್ದಕ್ಕೆ ಪ್ರಾಧಿಕಾರ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ. ಎಲ್ಲಾ ವಿದ್ಯಾರ್ಥಿಗಳು, ಪೋಷಕರಿಗೆ ಮತ್ತೊಮ್ಮೆ ನಾನು ವಿಶೇಷವಾದ ವಿನಂತಿ ಏನಂತಂದ್ರೆ, ನೀವು ಈ ರಿಸರ್ವೇಶನ್ಸ್ ಏನಿದೆ ತಮ್ಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನಾವು ಹಂಚಿಕೆ ಮಾಡುವಂತಹ engineering, medical, AYUSH, dental, agriculture, veterinary ಎಲ್ಲ ತರದ ಕೋರ್ಸ್ಗಳಿಗೆ ಸಹ ರಿಸರ್ವೇಶನ್ಸ್ ಇದೆ. ತಾವು ಅರ್ಜಿ ಹಾಕುವಂತಹ ಸಂದರ್ಭದಲ್ಲಿ ರಿಸರ್ವೇಶನ್ ಅನ್ನು ಸ್ಪಷ್ಟವಾಗಿ ನಮೂದಿಸ್ಲಿಲ್ಲ ಅಂತಂದ್ರೆ ನಂತರದ ದಿನಗಳಲ್ಲಿ ತಾವು ಅರ್ಹತೆ ಇದ್ರೂ ಸಹ ತಮ್ಗೆ ನಾವು ಸೀಟ್ ಹಂಚಿಕೆ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ದಯಮಾಡಿ ತಾವು ಯಾವ್ಯಾವ್ದೆಲ್ಲ ರಿಸರ್ವೇಶನ್ಗೆ ಅರ್ಹರಿದ್ದೀರಾ ಅದನ್ನ ಪರಿಶೀಲಿಸಿಕೊಂಡು ದಯಮಾಡಿ ಅರ್ಜಿ ಹಾಕುವಂತಹ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ತಾವು ತಮ್ಗೆ ಅನ್ವಯಿಸುವಂತಹ ರಿಸರ್ವೇಶನ್ಗಳನ್ನ ಹಾಕ್ಬೇಕು ಅನ್ನುವಂಥದ್ದು ನನ್ನ ಕಳಕಳಿಯ ವಿನಂತಿ. ಯಾಕೆಂತಂದ್ರೆ ಸೀಟು ಹಂಚಿಕೆ ಅದರ ಆಧಾರದ ಮೇಲೆ ಆಗುತ್ತೆ. ತಾವು ನಂತರದ ದಿನಗಳಲ್ಲಿ ಬಂದು ನಂದು ಇದಿತ್ತು ಹಾಕ್ಲಿಲ್ಲ, ನನ್ GM ಆಗ್ಬಿಟ್ಟಿದೆ ಅಂತಂದ್ರೆ ನಾವು ಅವಾಗ ನಿಮಗೆ ಸಹಾಯ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ದಯಮಾಡಿ ಅದನ್ನು ತಾವು ಮಾಡ್ಬೇಕು ಅಂತೇಳಿ ಈ ಹಂತದಲ್ಲಿ ತಮ್ಗೆ ವಿನಂತಿಯನ್ನ ಮಾಡಿಕೊಳ್ತೇನೆ. ಇದು ಕೇವಲ ಅಪ್ಲಿಕೇಶನ್ ಹಾಕುವಂತವರಿಗೆ ನಾವು ಇವತ್ತು ಏನು ನಾವು ಈ ವಿಡಿಯೋವನ್ನ ಮಾಡಿ ರಿಲೀಸ್ ಮಾಡ್ತಾ ಇದೀವಿ. ಮೆಡಿಕಲ್ಗೆ ಸಂಬಂಧಪಟ್ಟಂತೆ ಡೆಂಟಲ್ಲು, ಬೇರೆ ಬೇರೆ ಕೋರ್ಸ್ಗಳಿಗೆ ತಾವು ಪಡೆಯುವಂತವ್ರು ಒಂದು ಈಗ ಹೆಚ್ಚು ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಿ ಒಳ್ಳೆ ರೀತಿಯಲ್ಲಿ ಪರೀಕ್ಷೆ ಬರೀರಿ. ನಾಳೆ ಸೀಟ್ ಹಂಚಿಕೆ ಸಂದರ್ಭದಲ್ಲಿ ಸಹ ನಾವು ಅತ್ಯಂತ ಪಾರದರ್ಶಕವಾಗಿ ಪ್ರಾಧಿಕಾರದ ವತಿಯಿಂದ ಸೀಟನ್ನು ಹಂಚಿಕೆ ಮಾಡ್ತೀವಿ. ಹಾಗಾಗಿ ಬೇರೆ ಯಾವುದೇ ಮಧ್ಯವರ್ತಿಗಳು ಅಥವಾ ಬೇರೆ ಬೇರೆ ನಾವು ಸೀಟ್ ಕೊಡಿಸ್ತೀವಿ ಅನ್ನೋದಕ್ಕೆಲ್ಲ ತಾವು ಈಲ್ಡ್ ಆಗ್ಬಾರ್ದು, ಅವರಿಂದ ಹೋಗ್ಬಾರ್ದು ಅಂತೇಳಿ ಹೇಳ್ತಾ ಸದ್ಯಕ್ಕೆ ತಾವು ಪರೀಕ್ಷೆ ಬರೀಲಿಕ್ಕೆ ಅರ್ಜಿಯನ್ನ ಸಲ್ಲಿಸಿ ಅಂತ. ಆಮೇಲೆ ತಾವು ನಾವೀಗಾಗ್ಲೇನೆ ಬ್ರೋಷರ್ನ ರಿಲೀಸ್ ಮಾಡಿದೀವಿ, ವೆಬ್ಸೈಟ್ ಅಲ್ಲಿ ಸಂಪೂರ್ಣ ಮಾಹಿತಿ ಇದೆ. ತಾವು ಯಾವ ಕೋರ್ಸ್ ಅನ್ನ ಪಡೆಯಲು ಇಚ್ಛಿಸ್ತೀರಾ ಅಂತವರು ಅದರ ಆಧಾರದ ಮೇಲೆ ನೀವು CET ಅನ್ನ ಬರಿಬೇಕಾಗತ್ತೆ. ನಾವು PCMB 4 ಸಬ್ಜೆಕ್ಟ್ಗಳಿಗೆ ಪ್ರಾಧಿಕಾರ ಪರೀಕ್ಷೆ ನಡೆಸಿದ್ರು ಸಹ ಕೆಲವು ವಿದ್ಯಾರ್ಥಿಗಳು ಮೆಡಿಕಲ್ಗೆ ಹೋಗುವಂತವ್ರು ಮಾತ್ರ ಇರ್ತಾರೆ, ಕೆಲವರು ಓನ್ಲಿ ಇಂಜಿನಿಯರಿಂಗಿಗೆ ಮಾತ್ರ ಹೋಗುವಂತವ್ರು ಇರ್ತೀರಾ. ಹಾಗಾಗಿ ನೀವು ಕೆಲವರು ಬಯಾಲಜಿ ಬರಿಬೇಕಾಗುತ್ತೆ, ಕೆಲವರು ಬರೆಯುವಂತ ಅಗತ್ಯ ಇರಲ್ಲ. ಹಾಗಾಗಿ ಅದೆಲ್ಲ ವಿವರವನ್ನ ನಾವು ನಮ್ಮ ಬ್ರೋಷರ್ ಅಲ್ಲಿ ಕೊಟ್ಟಿದೀವಿ. ತಾವು ದಯಮಾಡಿ ಆ ಬ್ರೋಷರ್ನ ಓದಿ ತಾವು ಅರ್ಜಿ ಸರಿಯಾದ ರೀತಿಯಲ್ಲಿ ಅರ್ಜಿಯನ್ನ ಹಾಕ್ಬೇಕು.